Hello friends, welcome to my channel Serial Samachara. Bigg Boss show winner Hanumanthu ಮೊದಲ ಕಾರ್ಯಕ್ರಮ ಜನರಿಗೆ Full ಮನರಂಜನೆ. ಕನ್ನಡದ Bigg Boss reality show Bigg Boss season ಹನ್ನೊಂದರಲ್ಲಿ ಹನುಮಂತು ಎಲ್ಲರ ಮನ ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾನೆ. ಜೊತೆಗೆ ಟ್ರೋಫಿಯನ್ನು ಮುಡಿಗೇರಿಸಿಕೊಂಡಿದ್ದರು. ಅವರ ಕುಟುಂಬ ಸೇರಿದಂತೆ ಇಡೀ ಊರಿಗೆ ಊರೇ ಸಂಭ್ರಮದಲ್ಲಿ ಮುಳುಗಿತ್ತು. ಇದಾದ ಮೇಲೆ ಹನುಮಂತನಿಗೆ ಬಿಡುವಿಲ್ಲದ ಕಾರ್ಯಕ್ರಮಗಳು ಬರತೊಡಗಿವೆ. ಅದರಂತೆ ಹೊಸ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಸಮಾರಂಭದಲ್ಲಿ ಮನರಂಜನೆ ಕಾರ್ಯಕ್ರಮ ನಡೆಸಿಕೊಟ್ಟ ಹನುಮಂತು ಬಿಗ್ ಬಾಸ್ ಡೈಲಾಗ್ ಹೊಡೆದು ರಂಜಿಸಿದ್ದಾರೆ. ಹಾವೇರಿಯ ಬ್ಯಾಡಗಿ ತಾಲೂಕಿನ ಚಿಕ್ಕಣ್ಣಜಿ ಗ್ರಾಮದಲ್ಲಿ ನೂತನ ಮೂರ್ತಿಗಳ ಪ್ರಮಾಣ ಪ್ರತಿಷ್ಠಾಪನೆ ಸಮಾರಂಭವನ್ನು ಅದ್ಧೂರಿಯಾಗಿ ನಡೆಸಲಾಗಿತ್ತು. ಈ ಅದ್ಧೂರಿ ಸಮಾರಂಭದಲ್ಲಿ ಮನರಂಜನೆ ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಲಾಗಿತ್ತು. ಇದನ್ನು ಬಿಗ್ ಬಾಸ್ ವಿನ್ನರ್ ಹನುಮಂತು ಅವರು ಅತ್ಯಂತ ಸಂತಸದಿಂದ ನಡೆಸಿಕೊಟ್ಟಿದ್ದಾರೆ. ಮನರಂಜನೆ ಕಾರ್ಯಕ್ರಮದಲ್ಲಿ ಹನುಮಂತನ ಮಾತಿಗೆ ಜನರು ನಕ್ಕು ನಕ್ಕು ಸುಸ್ತಾದರು. ಅಲ್ಲದೆ ಬಿಗ್ ಬಾಸ್ ಮನೆಯಲ್ಲಿ ಟ್ರೋಫಿ ಮುಂದೆ ಹೇಳಿದ್ದ ಡೈಲಾಗ್ ಅನ್ನು ಮತ್ತೊಮ್ಮೆ ಹೇಳಿದರು. ಬಿಗ್ ಬಾಸ್ ಕಾರ್ಯಕ್ರಮದ ಡೈಲಾಗ್ ಹೊಡೆದು ಹನುಮಂತು ಕಪ್ ಗೆದ್ದೇನ ಬೇ ಅವ್ವ ಎಂದು ಡೈಲಾಗ್ ಹೊಡೆದು ಎಲ್ಲರನ್ನೂ ರಂಜಿಸಿದರು. ಇದಾದ ಮೇಲೆ ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ಹೀಗೆ ಇರಲಿ, ಐದೂವರೆ ಕೋಟಿ ಜನರು ವೋಟ್ ಮಾಡಿ ಗೆಲ್ಲಿಸಿದ್ದೀರಿ, ಇದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಟ್ರೋಫಿ ಏನೋ ಗೆದ್ದಿದ್ದೇನೆ, ಆದರೆ ಇನ್ನೂ ಐವತ್ತು ಲಕ್ಷ ಹಣ ಬಂದಿಲ್ಲ. ಬಂದ ಮೇಲೆ ಈ ಕುರಿತು ಹೇಳುತ್ತೇನೆ. ಇಂತಹ ಅಮೋಘ ಕಾರ್ಯಕ್ರಮದಿಂದ ಬಹಳ ಖುಷಿ ಆಗಿದೆ. ನಿಮ್ಮೆಲ್ಲರ ಉತ್ಸಾಹ ಪ್ರೋತ್ಸಾಹ ಎಂದಿಗೂ ಹೀಗೆ ಇರಲಿ ಎಂದು ಹೇಳಿದ್ದಾರೆ. ಇನ್ನು ಇದು ಬಿಗ್ ಬಾಸ್ ಶೋ ನಂತರದ ಹನುಮಂತು ಅವರ ಮೊದಲ ಕಾರ್ಯಕ್ರಮ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please like, share and subscribe.